ಒಂದು ನೀರು ಒಂದು ವಾತಾವರಣ ನೋಡ್ಕೊಂಡು ಈಚೆ ಬರಲಿ ಅನ್ನೋದಕ್ಕೆ ನಾವೀಗ 6:30 ಒಳಗಡೆನೆ, 6:15 ಇವತ್ತು ಬೆಳಗ್ಗೆನೆ ಬಂದಿದ್ದು ಎಲ್ಲರೂ ಒಂದು 6:15 ಅಷ್ಟೊತ್ತಿಗೆ ಕ್ಲೀನ್ ಆಗಬೇಕು ಅನ್ನೋದು ಉದ್ದೇಶ. ಇದು ಮುಗಿಸ್ಕೊಂಡು ಆಮೇಲೆ ಗಲ್ಲಿಗಳಿಗೆ ಹೋಗ್ತಾರೆ. ಇದು ಅದಕ್ಕೆ ಮತ್ತೆ ಈಗ ಒಂದು ಪಾಯಿಂಟ್ ನಮ್ಮ ರಿಕ್ವೆಸ್ಟ್ ಏನಂದರೆ ಜನರಿಗೆ, ನಾವು ಈ ಬ್ಲ್ಯಾಕ್ ಸ್ಪಾಟ್ಗಳು ಏನಿದ್ದಾವೆ, ಬ್ಲ್ಯಾಕ್ ಸ್ಪಾಟ್ಸ್, ಆ ಬ್ಲ್ಯಾಕ್ ಸ್ಪಾಟ್ಸ್ ನಾವೇನಂತ ಗುರುತಿಸಿದ್ದೀವಿ, ಆ ಜಾಗಗಳಲ್ಲಿ ಜನ ಕೋಆಪ್ರೇಟ್ ಮಾಡಿ. ಈಗ ನಮ್ದೇನು ಕಸದ ಗಾಡಿ ಬರ್ತವೆ, ಅದಕ್ಕೆ ವಾಲಂಟಿಯರಾಗಿ ಅವರೇ ಕಸ ಹಾಕ್ಬಿಟ್ರೆ ನಮಗೆ ಅಷ್ಟು ದೊಡ್ಡ ಸಮಸ್ಯೆ ಬರೋಲ್ಲ. ಈಗ ಪ್ಲಾಸ್ಟಿಕ್ಕು ಯೂಸ್ ಮಾಡೋದು ವಾಲಂಟಿಯರಾಗಿ ಕಡಿಮೆ ಮಾಡ್ಕೊಂಡಷ್ಟು ಇನ್ನೂ ಒಳ್ಳೇದು. ಈಗ ನಾವು ಪ್ಲಾಸ್ಟಿಕ್ ಡ್ರೈವ್ ಮಾಡ್ತಾ ಇದ್ದೀವಿ, ಪ್ಲಾಸ್ಟಿಕ್ಕಿಂದನೇ ನಮಗೆ ಸಮಸ್ಯೆ ಇರೋದು, ಆರೋಗ್ಯಕ್ಕೂ ಸಮಸ್ಯೆ, ನಮ್ಮ ಕಸ ವಿಚಾರದಲ್ಲೂ ಸಮಸ್ಯೆ ಇರೋದ್ರಿಂದ ಅದನ್ನು ಆದಷ್ಟು ಜನ, ನಮ್ಮ ಜನರಲ್ಲಿ ಕೂಡ ವಿಶೇಷವಾಗಿ ರಿಕ್ವೆಸ್ಟ್ ಏನಂದರೆ ಅದು ಆದಷ್ಟು ಕಡಿಮೆ ಮಾಡಬೇಕು ಮತ್ತು ಸಹಕಾರ ಕೊಡಬೇಕು ಇದಕ್ಕೆ. ಮತ್ತು ಬ್ಲ್ಯಾಕ್ ಸ್ಪಾಟ್ಗಳಂತ ಏನು ಗುರುತಿಸಿದ್ದೀವಿ, ಅಲ್ಲಿ ಏನು ಆಗ್ತಾಯಿದ್ರು ಅದನ್ನು ಬಂದ್ ಮಾಡಿ ನಮ್ಮ ಕಸದ ಗಾಡಿಗಳು ಏನು ಬರ್ತವೆ, ಈಗ ನಾವು ಸಾಯಂಕಾಲದೊತ್ತು 4, 5, 6 ಗಾಡಿ ಕಮರ್ಷಿಯಲ್ ಏರಿಯಾಗಳಲ್ಲಿ ಸಾಯಂಕಾಲನೂ ಕಳಿಸ್ತಾ ಇದ್ದೀವಿ. ಯಾಕೆಂದರೆ ಸಾಯಂಕಾಲ ಕಸ ಹಾಕ್ಬಿಟ್ಟು ಬೆಳಗ್ಗೆ ಜಾಸ್ತಿ ಬರ್ಡನ್ ಆಗಬಾರ್ದು ಅಂತ. ಆ ನಿಟ್ಟಿನಲ್ಲಿ ಅವಶ್ಯಕತೆ ಬಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಅದು ಜಾಸ್ತಿ ಗಾಡಿಗಳು. ಅದಕ್ಕೋಸ್ಕರ ಜನ ಸಹಕಾರ ಮಾಡಬೇಕು. ಈಗ ನಾವು ಒಂದು ಹೊಸ ಏನು ರಾಮನಗರನ ಒಂದು ನೈರ್ಮಲ್ಯ ಮತ್ತು ವಿಚಾರದಲ್ಲಿ ಸ್ವಲ್ಪ ವಿಶೇಷ ಗಮನ ಹರಿಸಿ ಜನರ ಆರೋಗ್ಯ ದೃಷ್ಟಿಯಿಂದ ಮತ್ತು ಜನರ ಒಂದು ನೆಮ್ಮದಿ ದೃಷ್ಟಿಯಿಂದ ನಾವು ಒಂದು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಹಾಕ್ಕೊತೀವಿ. ಆ ನಿಟ್ಟಿಗೆ ನಮ್ಮ ಜನರ ಸಹಕಾರ ಮುಖ್ಯ, ನಿಮ್ಮೆಲ್ಲರ ಸಹಕಾರ ಕೂಡ ಭಾಳ ಮುಖ್ಯ ಅಂತೇಳಿ ಅದಕ್ಕೆ ನಾವು 6:15 6:30 ಒಳಗಡೆ ಇವತ್ತು ಏನು ಮೇನ್ ರೋಡ್ಗಳಲ್ಲಿ ಕಸ ಸಂಗ್ರಹಣೆ ಆಗ್ತಾ ಇದನ್ನ ಕ್ಲಿಯರ್ ಮಾಡಿಸ್ತಾ ಇದ್ದೀವಿ. ಅದು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಇದಾದಮೇಲೆ ವಾರ್ಡ್ಗಳಿಗೆ ಹೋಗ್ತಾರೆ. ಆ ನಿಟ್ಟಿನಲ್ಲಿ ಸ್ವಲ್ಪ ನಾವು ಇದ್ರ ಮೇಲೆ ಸಮರ ಸಾರಿ ಮಾಡೋ ನಿಟ್ಟಿನಲ್ಲಿ ಇದ್ದೀವಿ. ತಮ್ಮೆಲ್ಲರ ಸಹಕಾರ, ಜನರ ಸಹಕಾರ ಕೂಡ ಭಾಳ ಮುಖ್ಯ.